ಹಾಯ್ ಎಲ್ರಿಗೂ, ನಾನು ನಿಮ್ಮ ಪ್ರೀತಿಯ ಸುನಿಲ್ ಮಾಡುವ ನಮಸ್ಕಾರಗಳು. ಸೊ ಇವತ್ತು ನಾನು ಅದ್ಭುತ ವ್ಯಕ್ತಿಯಾದಂತಹ ಸಾಲು ಮರದ ತಿಮ್ಮಕ್ಕವರ ಬಗ್ಗೆ, ಅವರ ಜೀವನ ಚರಿತ್ರೆ ಬಗ್ಗೆ ನಿಮ್ಗಳ ಜೊತೆ ಹಂಚ್ಕೋಬೇಕು ಅಂತ ಬಂದಿದ್ದೇನೆ. ಸೊ ಅದೇ ರೀತಿ ನನ್ನ ಈ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. So thank you. ತಿಮ್ಮಕ್ಕವರು 1910ರ ವೇಳೆಯಲ್ಲಿ ಕರ್ನಾಟಕದ ತುಮಕೂರು ಜಿಲ್ಲೆಯಲ್ಲಿರುವ ಗುಬ್ಬಿ ತಾಲೂಕಿನ ಹುಲಿಕಾಳು ಗ್ರಾಮದಲ್ಲಿ ಜನಿಸಿದರು. ಕುಟುಂಬವು ಆರ್ಥಿಕ ಹಿಂದುಳಿದಿದ್ದು ಅವರು ಶಾಲೆಗೆ ಹೋಗಲು ಸಾಧ್ಯವಾಗಲಿಲ್ಲ. ಬಾಲ್ಯದಿಂದಲೇ ಗೇಣು ಕೆಲಸಗಳು, ಕುರಿಯಾಡು ಮುಟ್ಟಿಸುವಂಥ ಹಿನ್ನೆಲೆ ಇವರದಾಗಿತ್ತು. ತಿಮ್ಮಕ್ಕವರ ವಿವಾಹವೂ ಕೂಡ ಆ ಕಾಲದ ಹಂತದಲ್ಲಿ ಸಾಮಾನ್ಯವಾಗಿದ್ದಂತೆ ಬಾಲ್ಯ ವಿವಾಹವಾಯಿತು. ಅವರು ತಮ್ಮೂರಿನ ಶ್ರೀ ವೆಂಕಟರಾಯಪ್ಪ ಎಂಬುವವರನ್ನು ವಿವಾಹವಾದರು. ಆದರೆ ಅವರಿಗೆ ಮಕ್ಕಳಿರಲಿಲ್ಲ. ಇದು ತಿಮ್ಮಕ್ಕ ಹಾಗೂ ಅವರ ಪತಿಗೆ ಸಂಕಟವನ್ನೇ ತಂದಿತ್ತು. ತಿಮ್ಮಕ್ಕ ಅವರ ಪತಿ ತೇಜಸ್ವಿ ಮನಸ್ಸಿನವರೆಂದರೆ ತಪ್ಪಾಗದು. ಅವರಿಬ್ಬರು ತಮ್ಮ ಸಂತಾನದ ಲಾಭದ ಕನಸು ಮರಗಳಲ್ಲಿ ಕಾಣಲು ಆರಂಭಿಸಿದರು. ಮಕ್ಕಳಿಲ್ಲದಿದ್ದರೂ ಸಹ ನಾವು ನಾಡಿಗೆ ಮಕ್ಕಳ ಹಾಗೆ ಮರಗಳನ್ನು ಬಿತ್ತೋಣ ಎಂಬ ಇಚ್ಛೆಯಿಂದ ತಿಮ್ಮಕ್ಕ ಮತ್ತು ಅವರ ಪತಿ ಸೇರಿ ಹೊಸ ಕನಸು ಹೊತ್ತರು. ತಿಮ್ಮಕ್ಕ ಹಾಗೂ ಪತಿ ವೆಂಕಟರಾಯಪ್ಪ ಅವರು ತಮ್ಮ ಊರಿನ ಹುಲಿಕಾಲಿಂದ ಕಡಪ್ಪನಹಳ್ಳಿ ತಿರುವು ಮಾರ್ಗದವರೆಗೆ ಮಾರ್ಗದ ಎರಡು ಬದಿಗಳಲ್ಲಿ ತಂಗಡಿ ಮರಗಳನ್ನು ನೆಡುವ ಕೆಲಸವನ್ನು ಪ್ರಾರಂಭಿಸಿದರು. ಮೊದಲು 10, ನಂತರ 15, ಹೀಗೆ 25 ವರ್ಷಗಳ ಅವಧಿಯಲ್ಲಿ ಅವರು ಸುಮಾರು 385 ತಂಗಡಿ ಮರಗಳನ್ನು ಬೆಳೆಸಿದ್ದಾರೆ. ಇವುಗಳನ್ನು ಬೆಳೆಸುವುದು ಸುಲಭವಲ್ಲ. ನೀರಿನ ಕೊರತೆ, ಜಾನುವಾರುಗಳಿಂದ ರಕ್ಷಣೆ, ಜಮೀನು ತಯಾರಿಕೆ ಮುಂತಾದ ಎಲ್ಲದರ ಜವಾಬ್ದಾರಿ ಅವರು ಮತ್ತು ಅವರ ಪತಿಯೊಂದಿಗೆ ಹೊತ್ತರು. ತಿಂಗಳುಗಟ್ಟಲೆ ಹೊರ ಹೊತ್ತಿ ಹೋಗಿ ಮಳೆಯಿಲ್ಲದ ದಿನಗಳಲ್ಲಿ ನದಿಯಿಂದ ತೀವ್ರ ಶ್ರಮದಿಂದ ನೀರು ತಂದರು. ಹಲವಾರು ಬಾರಿ ತಿಂಡಿಗೂ ಮುಂಚೆ ಮರಗಳ ನೀರಿಗಾಗಿ ದುಡಿದಿದ್ದಾರೆ. ತಿಮ್ಮಕ್ಕ ಅವರ ಪತಿ ನಿಧನರಾದ ನಂತರ ಅವರು ತೀವ್ರ ವಿದಾರಣೆಯಲ್ಲಿದ್ದರು. ಆದರೆ ಪರಿಸರ ಪ್ರೀತಿ ಹಾಗೂ ಅವರ ಪತಿಯ ಕನಸು ಅವರನ್ನು ಪುನಃ ಬೆಳೆಸಿತು. ಅವರು ತಮ್ಮ ಪತಿಯ ಕನಸನ್ನು ತಮ್ಮದೇ ಆದ ಜೀವನದ ಗುರಿಯಾಗಿ ಅಳವಡಿಸಿಕೊಂಡರು. ತಿಮ್ಮಕ್ಕ ತಾವೇ ಹೋರಾಡಿದರು, ಮರಗಳನ್ನು ಕಾಪಾಡಿದರು, ಇನ್ನಷ್ಟು ಸಸಿ ನೆಟ್ಟು ಬೆಳೆಸಿದರು. ತಿಮ್ಮಕ್ಕವರ ಈ ವಿಶಿಷ್ಟವಾದ ಸೇವೆಯನ್ನು ಅನೇಕರು ಗಮನಿಸಿದ್ರು. ಅವರ ಕಾರ್ಯವನ್ನು ರಾಷ್ಟ್ರ ಮಟ್ಟದಲ್ಲಿ ಪ್ರಶಂಸಿಸಲಾಯಿತು. ಹಲವಾರು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಶಸ್ತಿಗಳು ತಿಮ್ಮಕ್ಕವರ ಹೆಸರನ್ನು ತಲುಪಿದವು. 2019ರಲ್ಲಿ ಪದ್ಮಶ್ರೀ ಪ್ರಶಸ್ತಿ, 1997ರಲ್ಲಿ ರಾಜ್ಯೋತ್ಸವ ಪ್ರಶಸ್ತಿ, 1995ರಲ್ಲಿ National Citizen Award, Indira Priyadarshini Mitra Award ಸಿಕ್ಕಿತ್ತು. ಹಾಗೆ ಗ್ರೀನ್ ಚಾಂಪಿಯನ್ ಅವಾರ್ಡ್ ಕೂಡ ತಿಮ್ಮಕ್ಕವರಿಗೆ ಸಿಕ್ಕಿರುವಂಥ ವಿಶೇಷವಾದ ಗೌರವವಾಗಿದೆ. ಅನ್ಯಾಯ, ಆರ್ಥಿಕ ಹಿಂದುಳಿತತೆ ಇತ್ಯಾದಿಗಳ ನಡುವೆಯೂ ಸಹ ಮಾನವೀಯತೆ ಹಾಗೂ ನಿಸರ್ಗ ಸ್ನೇಹವನ್ನು ಬೆಳೆಸಬಹುದು. ಕೇವಲ ಪದವಿಗಳಿಲ್ಲದೆ ಸಹ ನಾವು ದೇಶಕ್ಕಾಗಿ ಬಹುದೊಡ್ಡ ಸೇವೆ ಸಲ್ಲಿಸಬಹುದು. ಮರಗಳನ್ನು ಬೆಳೆಯುವುದು ಕೇವಲ ಪರಿಸರದ ಕಲ್ಯಾಣವಲ್ಲ, ಅದು ಸಮಾಜಕ್ಕೆ ಜೀವನ ನೀಡುವುದು ಎಂಬುದು ತಿಮ್ಮಕ್ಕವರ ಬದುಕಿನ ಸಂದೇಶವಾಗಿದೆ.
ತಿಮ್ಮಕ್ಕವರ ಹೆಸರಿನಲ್ಲಿ ಸಾಲು ಮರದ ತಿಮ್ಮಕ್ಕ ಫೌಂಡೇಶನ್ ಸ್ಥಾಪಿತವಾಗಿದೆ. ಇದರ ಮೂಲಕ ಪರಿಸರ ಸಂರಕ್ಷಣೆ ಪ್ರಚಾರ, ಮರ ನೆಡುವ ಕಾರ್ಯಕ್ರಮಗಳು ಮತ್ತು ಗಿಡಗಳ ಬಗ್ಗೆ ಅರಿವು ಮೂಡಿಸುವ ಶಿಬಿರಗಳನ್ನು ಆಯೋಜಿಸಲಾಗುತ್ತಿದೆ. ಸಾಲು ಮರದ ತಿಮ್ಮಕ್ಕ ಅವರ ಬದುಕು ಇದು ಶಾಲೆಗೆ ಹೋಗದ ಮಹಿಳೆಯೊಬ್ಬಳು ತಾನು ಬೆಳೆದ ಮರಗಳ ಮೂಲಕ ರಾಷ್ಟ್ರಕ್ಕೆ ಸೇವೆ ಸಲ್ಲಿಸಿದ ಮಹಾನ್ ತಾಯಿ. ಅವರು ಬೆಳೆದ ಪ್ರತಿಯೊಂದು ಮರವೂ ಒಂದು ಸಂತಾನದಂತೆ ಮತ್ತು ಅವರ ಸೇವೆ ಇಡೀ ಮಾನವ ಸಮಾಜಕ್ಕೆ ನುಡಿದ ಪಾಠವಾಯಿತು.